Friends, very good morning, once again welcome back my YouTube channel Swetha Adugey Mane. ನಾನು ನಿಮ್ಮ ಶ್ವೇತಾ ಸತೀಶ್ ಮೈಸೂರಿಂದ. ಎಲ್ಲರೂ ಹೇಗಿದ್ದೀರಾ? I think ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಟೈಮ್ ಬಂದು ಎಕ್ಸಾಕ್ಟಾಗಿ 10:30. ಸೊ ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಸೋಮವಾರದ ವ್ಲಾಗ್ ಆಗಿರುತ್ತೆ. ಒನ್ಸ್ ಅಗೇನ್ welcome back. ಯಾರಿನ್ನ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ ನನ್ನ ಹೊಸ ನ್ಯೂ ವಿಡಿಯೋ ನೋಟಿಫಿಕೇಷನ್ಗೋಸ್ಕರ ಅಂತ ಹೇಳ್ತಾ, ವಿಡಿಯೋ ಕೊನೆ ತನಕ ನೋಡಿ. ಸ್ವಲ್ಪನಾದರೂ ಇಷ್ಟ ಆದರೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಗಾಯ್ಸ್, I hope ಎಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಬೆಳಗ್ಗೆಯಿಂದ ಏನೇನಾಯಿತು, ಎಷ್ಟೊತ್ತಿಗೆ ಎದ್ದೆ, ಅದೆಲ್ಲ ನಿಮಗೆಲ್ಲ ಗೊತ್ತಿರುತ್ತೆ ರೆಗ್ಯುಲರ್ ವ್ಯೂವರ್ಸ್. ಸೊ ನೋಡಿ ನೋಡಿ ಅವತಾರಗಳು ನೋಡಿ ಹೆಂಗಾಗಿದೆ ಅಂದರೆ ಬೆಳಗ್ಗೆ ಕೆಲಸ ಟೆನ್ಷನ್ ಹರಿಬರಿ ಹರಿಬರಿ. ಸೊ ಒಳಗಡೆಗೆ ಚುಚ್ಕೊಂಡಿದ್ದೀನಿ. ಅದಕ್ಕೆ ಬ್ಲ್ಯಾಕ್ ಕಲರ್ ನಿಮಗೆ ಕಾಣಿಸ್ತಾ ಇರ್ಬೋದು, ಒಳಗಡೆ ಫುಲ್ ಹೊಟ್ಟೋಗಿದೆ. ತುಂಬ ಪೇಯ್ನ್ ಆಗ್ತಾಯಿದೆ ಆ್ಯಕ್ಚುಲಿ. ಅದನ್ನು ಹೇಗೆ ತೆಗಿಬೇಕೋ, ಉಗುರು ಒಳಗಡೆ ಹೋಗಿ ಕಚ್ಕೊಂಡ್ಬಿಟ್ಟಿದೆ ಚರ್ಮದ ಒಳಗಡೆ ಮಾಂಸಕ್ಕೆ. ಅದು ಹೇಗೆ ತೆಗಿಬೇಕೋ ನಿಜವಾಗ್ಲೂ ಗೊತ್ತಾಗ್ತಾಯಿಲ್ಲ. ತುಂಬ ಅಂದರೆ ತುಂಬ ನೋವ್ತಾ ಇದೆ, ಏನು ಕೆಲಸ ಮಾಡೋಕ್ಕೂ ಆಗ್ತಾಯಿಲ್ಲ. ಸೊ ಏನಾದರೂ ನಿಮಗೆ ಗೊತ್ತಿದ್ದರೆ ಹೇಗೆ ತೆಗಿಬೋದು ಅಂತ ಕಮೆಂಟಲ್ಲಿ ತಿಳಿಸಿ, ಕಾಯ್ತಾ ಇರ್ತೀನಿ. ಇದು ಒಂದು ಸೂಪರ್ ಎಕ್ಸೈಟೆಡ್ ಡೇ ಅಂತ ಹೇಳ್ಬೋದು. ನನಗೆ ತುಂಬ ಖುಷಿ ಆಗ್ತಾಯಿದೆ, ಒಂದು ಕಡೆ ಕಣ್ಣೀರು ಬರ್ತಾಯಿದೆ, ಆನಂದ ಬಾಷ್ಪ ಥರ ಫೀಲ್ ಆಗ್ತಾಯಿದೆ. ತುಂಬ ದಿನಗಳ ವರ್ಷಗಳ ಕನಸು ನನಸಾಗ್ತಾ ಇರೋ ದಿನ ಇದು. ಸ್ವಲ್ಪ ಡಿಲೇ ಆಯಿತು ಆ್ಯಕ್ಚುಲಿ. ಸೊ ಡಿಲೇ ಆದರೂ ಪರವಾಗಿಲ್ಲ, ಅಂದ್ಕೊಂಡಿದ್ದಾಗ್ತಾ ಇದೆಯಲ್ವಾ ಅಂತ ಅಂದ್ಬಿಟ್ಟು ಖುಷಿ ಆಗ್ತಾಯಿದೆ. ಇವತ್ತು ತಿಂಡಿಗೆ ಸಿಂಪಲ್ಲಾಗಿ ಮಿಲ್ಲೆಟ್ ದೋಸೆ ಮಾಡಿದ್ದೆ. ಎಲ್ಲ ಥರ ಅದು ನವಣೆ, ಸಾಮೆ, ಹರ್ಕ ಅದೆಲ್ಲ ಹಾಕಿ ಮಿಕ್ಸ್ ಮಾಡಿ ದೋಸೆ ಥರ ಮಾಡಿದ್ದೆ. ಅದಕ್ಕೊಂದು ತರಕಾರಿ ಸಾಗು ಕೂಡ ಮಾಡಿದ್ದೆ. ಸತೀಶ್ ಕೂಡ ಬಂದರು. ಸೊ ವಿಡಿಯೋ ಹೀಗೆ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್. ಫ್ರೆಂಡ್ಸ್, ನನ್ನ ರೆಗ್ಯುಲರ್ ವ್ಯೂವರ್ ಆಗಿದ್ದರೆ ನಿಮಗೆಲ್ಲರಿಗೂ ಗೊತ್ತಿರುತ್ತೆ, 4 ಗಂಟೆಗೆ ಎದ್ದು ಬಾಗಿಲೆಲ್ಲ ಕಸ ಗುಡಿಸಿ, ಬಾಗಿಲು ತೊಳೆದು, ಪೋರ್ಟಿಕೋ ಎಲ್ಲ ಕ್ಲೀನ್ ಮಾಡಿಕೊಂಡು, ಇವತ್ತು ಮಂಡೇ ಆಗಿರೋದ್ರಿಂದ ಕೆಮ್ಮಣ್ಣೆಲ್ಲ ಯೂಸ್ ಮಾಡಿ ಇವತ್ತಿನ ರಂಗೋಲೆ ಈ ರೀತಿ ಹಾಕಿದ್ದೀನಿ. ರಂಗೋಲೆ ಎಲ್ಲ ಹಾಕಾದ್ಮೇಲೆ ರೆಗ್ಯುಲರಾಗಿ ನಾನು 1 ಅವರ್ ವಾಕ್ ಹೋಗೇ ಹೋಗ್ತೀನಿ. ಸೊ ಸಂಡೇ ಎಸ್ಟರ್ಡೇ ಪುನೀತ್ ರಾಜ್ಕುಮಾರ್ ಸರ್ದು ಬರ್ಡೇ ಇತ್ತು. ನಿನ್ನೆ ನಾನು ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಲಿಲ್ಲ. ಸೊ ಹಾಗಾಗಿ ಬ್ಲೇಟೆಡ್ ಹುಟ್ಟುಹಬ್ಬದ ಶುಭಾಶಯಗಳು ಸರ್. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ, ನಾವೆಷ್ಟು ಪ್ರೀತಿ ಕೊಡ್ತಾಯಿದ್ದೀವಿ, ನೀವೆಲ್ಲೂ ಹೋಗಿಲ್ಲ, ನಮ್ಮೆಲ್ಲರ ಮಧ್ಯ ಇದ್ದೀರಾ. ನಿಮ್ಮ ನಗು ಯಾವಾಗಲೂ ನಮ್ಮ ಜೊತೆನೇ ಇರುತ್ತೆ. ಒನ್ಸ್ ಅಗೇನ್ ನಿಮ್ಮ ಹುಟ್ಟುಹಬ್ಬದ ವಾರ್ಷಿಕ ಶುಭಾಶಯಗಳು. ನಮ್ಮ ಮೈಸೂರಲ್ಲಂತೂ ನಿಮ್ಮ ಹುಟ್ಟುಹಬ್ಬನ ಹಬ್ಬ ಥರ ಆಚರಿಸ್ತಾ ಇದ್ದಾರೆ. ತುಂಬ ಖುಷಿಯಾಗುತ್ತೆ, ಯಾಕಂದರೆ ಜೊತೆಗಿಲ್ಲದೆ ಇರೋ ಒಂದು ಆತ್ಮ ಕೂಡ ಜೀವಂತವಾಗಿದೆ 3 ವರ್ಷ ಆದ್ರೂ ಅಂತ ಅಂದ್ಬಿಟ್ಟು ನೋಡಿದಾಗ ಖುಷಿ ಆಗುತ್ತೆ.
ಸೊ ಈ ಥರ ಪ್ರೀತಿ ಎಷ್ಟು ಜನಕ್ಕೆ ಸಿಗುತ್ತೋ ಇಲ್ವೋ ಗೊತ್ತಿಲ್ಲ, ಬಟ್ ಅದರಲ್ಲಂತೂ ನೀವು ತುಂಬಾ ಪುಣ್ಯವಂತರು, ಇಷ್ಟೆಲ್ಲ ಪ್ರೀತಿ ಸಿಕ್ಕಿದೆ ಅಂತ ಹೇಳೋಕ್ಕೆ. Once again happy birthday Appu sir. Appu fans ಯಾರೆಲ್ಲ ಇದ್ದೀರೋ ನನ್ನ ವೀಡಿಯೋ ನೋಡೋರು ಅವ್ರಿಗೆ ವಿಶ್ ಮಾಡಿ ಅಂತ ಹೇಳ್ತಾ ವಾಕ್ ಮುಗಿಸ್ಕೊಂಡು ಮನೆಗೆ ಬಂದು ಹೊಸ್ಲೆಲ್ಲ ರೆಡಿ ಮಾಡಿಕೊಂಡು ಆನ್ the way ಬರುವಾಗ ಹಾಲು ತೊಗೊಂಬಂದಿದ್ದೆ. ಹಾಲು ಕೂಡ ಕಾಯಕ್ಕಿಟ್ಟು ಸತೀಶ್ ಕೂಡ ಎದ್ದಿದ್ರು, ಅವ್ರಿಗೂ ಕೂಡ ಒಂದು ಕಪ್ ಕಾಫಿ ಮಾಡಿ, ನಾನು ಕೂಡ ಒಂದು ಕಪ್ ಕಾಫಿ ಮಾಡಿ ಇವತ್ತು ತಿಂಡಿಗೆ ಮಿಲೆಟ್ ದೋಸೆ, ನವಣೆ ಅರ್ಕ, ಸಾಮೆ, ಸಜೆ ಎಲ್ಲ ಹಾಕಿ ಮಿಲೆಟ್ ದೋಸೆ ಕೂಡ ಮಾಡಿದೆ. ಒಂದು ಗಂಟಲಿಲ್ಲದೆ ಇರೋ ಥರ ಕಲಸಿಟ್ಟಿದ್ದೀನಿ ದೋಸೆಗೆ. ಅದ್ರ ಜೊತೆ ಕಾಂಬಿನೇಷನ್ ಎಲ್ಲ ತರಕಾರಿ, ಹಸಿ ಬಟಾಣಿ, ಕ್ಯಾರೆಟ್, ಗೆಡ್ಡೆಕೋಸು, ಬೀನ್ಸ್ ಎಲ್ಲ ಹಾಕಿ ಸ್ವಲ್ಪ ತೆಳುಗೆ ಸಾಗು ಥರ ಅಥವಾ ತರಕಾರಿ ಕೂಟು ಥರನೂ ಕೂಡ ಮಾಡಿಕೊಂಡೆ. ಏಕೆಂದರೆ ಮಧ್ಯಾಹ್ನಕ್ಕೆ ಬರೋದು ಎಷ್ಟೊತ್ತಾಗುತ್ತೋ ಏನೋ, ಬಂದು ಅಡುಗೆ ಮಾಡೋಷ್ಟು ಪೇಷನ್ಸ್ ಇರಲ್ಲ. ಸೊ ಸಾಂಬಾರು ಥರ ಆದರೆ ಯೂಸ್ ಮಾಡ್ಕೋಬೋದು ಅಂತ. ದೋಸೆ ಕೂಡ ತುಂಬ ಚೆನ್ನಾಗಿದೆ ಹೇಳ್ತಾಯಿತ್ತು. ತುಂಬ ತೆಳುಗೆ ಹಾಕಿದ್ದೆ, ತುಂಬ ಕ್ರಿಸ್ಪಿಯಾಗಿ ತುಂಬ ಚೆನ್ನಾಗಿ ಬಂದಿತ್ತು. ಸೊ ಅದ್ರ ಜೊತೆ ಮಕ್ಕಳಿಗೆ ತಿಂಡಿ ಕೂಡ ಕೊಟ್ಟು, ವಿಕ್ಕಿಗೆ ಸ್ಕೂಲ್ ಇತ್ತು, ಅವನಿಗೆ ಡಬ್ಬಿ ಕೂಡ ರೆಡಿ ಮಾಡಿದೆ. ಸೊ ಸಾಗು ಮಾತ್ರ ಸಖತ್ತಾಗಿತ್ತು. ಜೊತೆ ಜೊತೆಗೆ ಅಡುಗೆ ಮನೆ ಫುಲ್ಲು ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ಅಡುಗೆ ಮನೆ ಒಂದು ಕ್ಲೀನ್ ಆದರೆ ಹೆಣ್ಮಕ್ಳಿಗೆ ಅರ್ಧ ಕೆಲಸ ಮುಗ್ದಾಗೆ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ಸತೀಶ್ ಕೂಡ ಪೂಜೆಗೆ ಹೂ ತೊಗೊಂಬಂದರು. ಅದನ್ನೆಲ್ಲ ಆರ್ಗನೈಸ್ ಮಾಡಿ ಸೈಡ್ಗಿಟ್ಟು ಮಕ್ಳಿಗೂ ಕೂಡ ತಿಂಡಿ ಕೊಟ್ಟೆ. ಇಬ್ಬರು ತುಂಬ ಚೆನ್ನಾಗಿದೆ ಅಂತ ಹೇಳಿ ತಿಂಡಿ ಕೂಡ ಮುಗಿಸಿದ್ರು. ತಿಂಡಿ ಮುಗಿಸಿ ಅವ್ನು ರೆಡಿಯಾಗಿ ಅವನು ಸ್ಕೂಲಿಗೆ ಹೊರಟ. ಅಷ್ಟರಲ್ಲಿ ನಾನು ಪಾತ್ರೆ ತೊಳೆದು ಕಸ ಗುಡಿಸಿ ಮನೆ ಒರೆಸಿ ನಾನು ಫ್ರೆಶ್ ಅಪ್ ಆಗಿ ಫಸ್ಟಿಗೆ ನಾನು ದೇವ್ರ ಮನೆ ಎಲ್ಲ ರೆಡಿ ಮಾಡಿಕೊಂಡು ನಮ್ಮ ಮನೆ ದೇವರು ಶಂಭುಲಿಂಗೇಶ್ವರ ಉತ್ತೂರಮ್ಮಂಗೆ ಇವತ್ತು ಸ್ಪೆಷಲ್ಲಾಗಿ ನೈವೇದ್ಯಕ್ಕೆ ಹಣ್ಣು ಹಾಲು ಎಲ್ಲ ನೈವೇದ್ಯಕ್ಕಿಟ್ಟು ಮಹಾಮಂಗಳಾರತಿ ಮಾಡಿ ಪೂಜೆ ಮಾಡಿದೆ. ನಮ್ಮ ಇಷ್ಟ ದೇವರು ಯಾವುದೇ ಆಗಿರ್ಬೋದು, ಬಟ್ ನಮ್ಮ ಪೂಜೆ ಮಾಡೋಂಥ ಆರಾಧ್ಯ ದೈವ, ನಾವು ನಂಬಿರೋ ಅಂಥ ದೇವ್ರಿಗೆ ಫಸ್ಟ್ ಪೂಜೆ ಮಾಡಿ ಆಮೇಲೆ ಮನೆ ದೇವರಿಗೆ ಫಸ್ಟ್ ಪೂಜೆ ಮಾಡಬೇಕು. ಸೊ ನಾನು ಎಲ್ಲ ದೇವರನ್ನು ಪೂಜಿಸ್ತೀನಿ. ನಾನು ಫಸ್ಟಿಗೆ ಇವತ್ತು ನಮ್ಮ ಮನೆ ದೇವ್ರನ್ನು ಕೂಡ ಪೂಜೆ ಮಾಡಿ, ರಾಘವೇಂದ್ರ ಸ್ವಾಮಿಗೂ ಕೂಡ ಪೂಜೆ ಮಾಡಿ, ಇವತ್ತಿನ ರಂಗೋಲೆ ಹೇಗಿದೆ ಕಮೆಂಟಲ್ಲಿ ತಿಳಿಸಿ. ಮನೇಲೆಲ್ಲ ಪೂಜೆ ಆದಮೇಲೆ 9:30 ಆಗೇ ಹೋಯ್ತು. ಮಲ್ಲಿಗೆ ಹೂವು ಎಲ್ಲ ತೊಗೊಂಡು ನಿಯರ್ ಬೈ ನಮ್ಮ ಮನೆ ಹತ್ರ ಇರೋವಂಥ ಮಲೆ ಮಹದೇಶ್ವರ ದೇವಸ್ಥಾನಕ್ಕೂ ಹೋಗಿ, ನಾನು ನನ್ನ ತಂದೆನೇ ಮಲೆ ಮಹದೇಶ್ವರ ಅಂತ ಅಂದ್ಕೊಂಡಿದ್ದೀನಿ. ಸೊ ಮಲೆ ಮಹದೇಶ್ವರನ ಕೃಪಾ ಕಟಾಕ್ಷ ನಮ್ಮೆಲ್ಲರ ಮೇಲೂ ಬೇಕು. ಯಾಕಂದರೆ ಇವತ್ತಂತೂ ತುಂಬ ಕನಸು ಕಟ್ಟಿರೋವಂಥ ದಿನಗಳಲ್ಲಿ ಈ ದಿನವೂ ಒಂದು ನನ್ನ ಲೈಫಲ್ಲಿ ಅನ್ಫರ್ಗೆಟಬಲ್ ಮೆಮೊರಿ ಅಂತಂದರೆ ಈ ದಿನವೂ ಒಂದಾಗಿರುತ್ತೆ. ಸೊ ಆ ದಿನನ ಸ್ಪೆಷಲಾಗಿ ನಾನು ಆಚರಣೆ ಮಾಡಬೇಕು ಅಂತ ಹೇಳಿ ದೇವಸ್ಥಾನಕ್ಕೆ ಬಂದು ಅರ್ಚನೆ ಎಲ್ಲ ಮಾಡಿಸಿ, ಮಹಾಮಂಗಳಾರತಿ ಮಾಡಿಸಿ, ಎಲ್ರಿಗೂ ಒಳ್ಳೇದು ಮಾಡಪ್ಪ, ಎಲ್ರೂ ಕೈ ಬಿಡದೆ ಕಾಪಾಡು ಅಂತ ಕೇಳಿಕೊಂಡು ಮನೆಗೆ ಬಂದೆ. ಸತೀಶ್ ರೇಗಾಡ್ತಿದ್ದಾರೆ, ಇನ್ನೂ ರೆಡಿಯಾಗಿಲ್ವಾ, ಇನ್ನೂ ತಿಂಡಿ ತಿಂದಿಲ್ವಾ, ಬಾ ಬೇಗ ಬೇಗ ಅಂತ ತುಂಬ ಅರ್ಜೆಂಟ್ ಮಾಡ್ತಾಯಿದ್ರು. ಒಂದೇ ಒಂದು ದೋಸೆ ತಿಂದಿದ್ದು. ನನಗೆ ನಿಜಕ್ಕೂ ಟೈಮೇ ಸಾಕಾಗಲಿಲ್ಲ. ನಾನು ಹೇಳಿದ್ರೆ ನಿಮಗೆ ಗೊತ್ತಾಗಲ್ಲ, ನೀವು ಅನುಭವಿಸಿದ್ರೇ ಗೊತ್ತಾಗೋದು. ಸೊ ಹಾಗಾಗಿ ಒಂದು ಟಾಪ್ ಹಾಕ್ಕೊಂಡು ಬೇಗ ಬೇಗ ಒಂದು ದೋಸೆ ತಿಂದು ಒಂದು ಲೋಟ ನೀರು ಕುಡಿದು ಬೇಗ ಬೇಗ ರೆಡಿ ಆದೆ. ತುಂಬ ಬಿಸಿಲಿತ್ತು. 10:45 ಆಗೇ ಹೋಯ್ತು. ಅವ್ರು 10:30ಗೆ ಬನ್ನಿ ಅಂತ ಹೇಳಿದರು. ನೀನು ಇಲ್ಲೇ ಲೇಟ್ ಮಾಡಿದ್ದೀಯಲ್ಲ ಅಂತ ರೇಗಾಡ್ತಿದ್ರು. ಫೈನಲಿ ನಾನು ಬಬ್ಬುನ ಕರ್ಕೊಂಡು ಸತೀಶ್ 3 ಜನನು ಕಾರ್ನಲ್ಲಿ ಹೊರಟ್ವಿ. ತುಂಬ ಎಕ್ಸೈಟೆಡ್ ನನಗೆ, ಅದ್ರ ಜೊತೆ ಟೆನ್ಷನ್ನು ಕೂಡ ಇದೆ. ನಾನು ಈಗ 1 ಮಂತ್ ಬ್ಯಾಕ್ ವಿಡಿಯೋ ಹಾಕಿದ್ದೆ. ತುಂಬ ದೊಡ್ಡ ಕೆಲಸಕ್ಕೆ ಕೈ ಹಾಕಿದ್ದೀನಿ. ಏನು ಅಂತ ಅನ್ಸಿದ್ರೆ ದಯವಿಟ್ಟು ಕಮೆಂಟಲ್ಲಿ ತಿಳಿಸಿ ಅಂತ. ಸುಮಾರು ಜನ ನನಗೆಲ್ಲರೂ ಒಳ್ಳೆ ರೀತಿ ಕಮೆಂಟ್ ಹೇಳಿದ್ದೀರಾ. ಅದರಲ್ಲಿ ನನ್ನ ಕಾಲು ಎಳೆಯೋರು 2-3 ಜನ ಇದ್ದೇ ಇರ್ತೀರಾ, ಅದು ನನಗೆ ಚೆನ್ನಾಗಿ ಗೊತ್ತು. ನಾನು ಎಷ್ಟೇ ಸಲ ಬ್ಲಾಕ್ ಮಾಡಿ ಅವರು ಐಡರ್ನ ನಾನು ನನ್ನ ವಿಡಿಯೋ ನೋಡದೇ ಇರೋ ಥರ ಮಾಡಿದ್ರೂ ಕೂಡ ಬೇರೆ ಬೇರೆ ಅಕೌಂಟ್ಗಳಿಂದ ಬಂದು ನನ್ನ ವಿಡಿಯೋ ನೋಡೋದು, ಕಾಲು ಎಳೆಯೋದು, ಬಾಯಿಗೆ ಬಂದಂಗೆಲ್ಲ ಮಾತಾಡೋದು, ನಿನಗೆ ಯೂಟ್ಯೂಬಿಂದ ಬಿಟ್ಟು ದುಡ್ಡು ಸಿಗ್ತಾಯಿದೆ, ಶೋಕಿ ಮಾಡದೆ ಏನು ಮಾಡ್ತೀಯಾ, ಮಾಡು ಮಾಡು, ಹಾಗೆ ಹೀಗೆ ಜಾಸ್ತಿ ಓವರಾಗಿ ಮೆರೆದಾಡಬೇಡ, ನಿನಗೆ ಮುಂದೆ ಕಾದಿದೆ ಮಾರಿ ಹಬ್ಬ, ಈ ಥರ ಎಲ್ಲ ನಾನ್ಸೆನ್ಸ್ ಆಗಿ ಮಾತಾಡ್ತಾ ಇದ್ದಾರೆ. ಅದನ್ನೆಲ್ಲ ಕೇಳಿದಾಗ ತುಂಬ ಹಾರ್ಟ್ಗೆ ಒಂಥರ ಫೀಲ್ ಆಗುತ್ತೆ. ಯಾಕಂದರೆ ಎರಡೂ ಕೈ ಸೇರಿದ್ರೆ ಚಪ್ಪಾಳೆ. ನನ್ನ ಹಸ್ಬೆಂಡ್ ಕಷ್ಟಪಡ್ತಾರೆ, ಅದು ನನಗೂ ಗೊತ್ತು, ನಿಮಗೂ ಗೊತ್ತು. ಅವ್ರ ಜೊತೆ ನಾನು ಕೈಗೂಡಿಸಿದ್ದೀನಿ. ಸುಮ್ಮನೆ ಖಾಲಿ ಪೋಲಿ ಯಾಕೆ ಮನೇಲಿ ಕುತ್ಕೋಬೇಕು ಅಂತ ಅಷ್ಟೋ ಇಷ್ಟೋ ನಂದು ಅಳಿಲ್ ಸೇವೆ ಮಾಡೋಕೆ ಹೊರಟಿದ್ದೀನಿ. ಯೂಟ್ಯೂಬಿಂದ ಬಿಟ್ಟಿ ದುಡ್ಡು ಬರ್ತಾಯಿದೆ, ಬಿಟ್ಟಿ ದುಡ್ಡು ಬರ್ತಾಯಿದೆ. ದಯವಿಟ್ಟು ಈ ರೀತಿ ಯಾರಿಗೂ ಡಿಗ್ರೇಡ್ ಆಗಿ ಮಾತಾಡೋಕೆ ಹೋಗಬೇಡಿ. ಯೂಟ್ಯೂಬವರಾದರೂ ಅಷ್ಟೇ, ಬೇರೆಯವರಾದರೂ ಅಷ್ಟೇ, ಯಾರೂ ಬಿಟ್ಟು ಎತ್ತು ಎತ್ತು ಕೊಟ್ಬಿಡಲ್ಲ. ಅದಕ್ಕೆ ನಮ್ಮದೇ ಆದಂಥ ಪರಿಶ್ರಮ ಇರುತ್ತೆ, ನಮ್ಮದೇ ಆದಂಥ ಶ್ರಮ ಇರುತ್ತೆ. ಅರ್ಥ ಮಾಡ್ಕೊಳ್ಳಿ, ಅರ್ಥ ಮಾಡ್ಕೊಂಡು ಮಾತಾಡಿ. ಯಾಕಂದರೆ ನಿಮ್ಮ ಮನೇಲಿ ಹೆಣ್ಮಕ್ಳಿಲ್ವಾ? ಹೆಣ್ಮಕ್ಳೇನೋ ಒಂದು ಸ್ವಂತ ತನ್ನ ಕಾಲ ಮೇಲೆ ತಾನು ನಿಂತ್ಕೊಂಡು ತಾನು ಸ್ವಾವಲಂಬಿಯಾಗಿ ಬದುಕಬೇಕು ಅಂತ ಆಸೆ ಪಟ್ಟಾಗ ಕೈಲಾದರೆ ಎಂಕರೇಜ್ ಮಾಡಿ, ಸಪೋರ್ಟ್ ಮಾಡಿ. ಅದು ಬಿಟ್ಟು ಬಾಯಿಗೆ ಬಂದಂಗೆ ಏನಕ್ಕೆ ಮಾತಾಡ್ತೀರಾ? ದಯವಿಟ್ಟು ನೀವು ಒಂದು ಹೆಣ್ಣಾಗಿ, ಎಸ್ಪೆಷಲಿ ಲೇಡೀಸ್ಗೆ ಹೇಳ್ತಾ ಇರೋದು, ನನ್ನ ಅಣ್ಣ ತಮ್ಮಂದರು ಜೆಂಟ್ಸ್ ತುಂಬ ಸಪೋರ್ಟ್ ಮಾಡ್ತಾರೆ, thank you for that. So ನಿಮ್ಮಂಥವ್ರು ಯಾವಾಗ ಬುದ್ಧಿ ಕಲಿತೀರೋ ಅದಕ್ಕೆ ಈ ಥರ ಬರಗಾಲ ಬರ್ತಾ ಇದೆ. ದಯವಿಟ್ಟು ಒಬ್ರಿಗಾದರೆ ಸಪೋರ್ಟ್ ಮಾಡಿ, ಇಲ್ಲಾಂದರೆ ದಯವಿಟ್ಟು ಸುಮ್ಮನೆ ಇದ್ಬಿಡಿ. ಆ ಥರ ಎಲ್ಲ ಬಾಯಿಗೆ ಬಂದಂಗೆಲ್ಲ ಮಾತಾಡೋಕೆ ಹೋಗ್ಬಿಡಿ ಅಂತ ಹೇಳ್ತಾ ಫೈನಲಿ ನಾವೆಲ್ಲಿ ಬರಬೇಕಾಗಿತ್ತು ಅಲ್ಲಿ ಬಂದ್ವಿ. ಸತೀಶ್ ಕೂಡ ಮಾತಾಡ್ತಾ ಇದ್ದಾರೆ ಅವ್ರ ಜೊತೆ. ತುಂಬ ಖುಷಿ ಆಯಿತು. ಕನಸು ಕಾಣೋದು ಹೆಚ್ಚಲ್ಲ, ಕಂಡಿರೋ ಕನಸನ್ನ ನಾವು ಯಾವ ರೀತಿ ನನಸು ಮಾಡ್ಕೋತೀವಿ, ನನಸು ಮಾಡ್ಕೊಳ್ಳೋಕೆ ಎಷ್ಟು ಪರಿಶ್ರಮ ಪಡ್ತೀವಿ, ಅದು ಮೇಯ್ನ್ ಇಂಪಾರ್ಟೆಂಟ್ ಆಗುತ್ತೆ. ಸೊ ಇದು 5 ವರ್ಷದ ಪರಿಶ್ರಮ, 5 ವರ್ಷ ನಾನು ಅದನ್ನು ಮೆನ್ಷನ್ ಮಾಡಿ ಹೇಳ್ತಾ ಇದ್ದೀನಿ. 5 ವರ್ಷದಿಂದ ಕಂಡಿರೋ ಕನಸಿಗೆ ಇವತ್ತು ನನಸಾಗೋ ಮೂಮೆಂಟ್ ಸಿಕ್ಕಿದೆ. Thank you, thank you so much.
Hi friends, finally Vijayanagara first ಸ್ಟೇಜ್ಗೆ ಬಂದಿದ್ದೀವಿ.
3 3
ಫಸ್ಟ್ ಸ್ಟೇಜ್ ನಿಜಕ್ಕೂ ನಂಗೆ ಗೊತ್ತಾಗ್ತಾ ಇಲ್ಲ ಇದು.
3 ಕಣಮ್ಮ, ಅಲ್ಲೇ ಬರ್ದಿಲ್ವಾ?
ಏಯ್, ವಿಜಯನಗರ ಮೊದಲನೇ ಹಂತ ರೋಡಲ್ಲಿ ಫಸ್ಟ್ ಸ್ಟೇಜ್. ಯಾವ 3 3 ಯಾರ್ದೋ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ ಸತೀಶ್ನ. ನಿಜಕ್ಕೂ ಭಯ ಆಗ್ತಾ ಇದೆ, ಏನಕ್ಕೆ ಅಂತ ಗೊತ್ತಿಲ್ಲ. ಏನೋ ಒಂಥರ ಟೆನ್ಷನ್, ತಾಳಮಳ. ಓ ಗಾಡ್.
ಹೆಂಗಿರುತ್ತೋ ಏನೋ ಎಕ್ಸ್ಪೀರಿಯನ್ಸ್, ಇಷ್ಟೊಂದು ಟೆನ್ಷನ್ ಇರುತ್ತೆ ಅಂತ ನಿಜಕ್ಕೂ ಗೊತ್ತಿರಲಿಲ್ಲ. ಬಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ, ಸ್ಟೇ ಟ್ಯೂನ್.
ಸತೀಶ್ ಯಾರೋ ಪಾರ್ಟಿನ ಮೀಟ್ ಮಾಡ್ಕೊಂಡು ಬರ್ತೀನಿ ಅಂತ ಹೋದರು. ನಾ ಸುಮ್ಮನೆ ಕುತ್ಕೊಳ್ದೇರ, ಏನು ಸುಮ್ಮನೆ ಕುತ್ಕೊಳ್ಳೋದು ಕಾರಲ್ಲಿ ಅಂದ್ಬಿಟ್ಟು ಒಂದು ಸೇಫ್ಟಿ ಪಿನ್ ತೊಗೊಂಡು, ಬೆಳಗ್ಗೆ ಮುಳ್ಳಾಗಿದೆ ಕೈಗೆ ಚುಚ್ಕೊಂಡಿದೆ ಅಂತ ತೋರಿಸ್ದೆ. ಅದು ತುಂಬ ಪೇಯ್ನ್ ಕೊಡ್ತಾಯಿತ್ತು. ಅದನ್ನು ಬೆಂಟೋದು ಅಂತಾರಲ್ಲ ಹಾಗೆ ಆ ಪಿನ್ ತೊಗೊಂಡು ಸುಮ್ಮನೆ ಕುತ್ಕೊಳ್ಳೋಕ್ಕಾಗದೆ ಪಿನ್ ತೊಗೊಂಡು, ಅಂದರೆ ಲೆಫ್ಟ್ ಹ್ಯಾಂಡಲ್ಲಿ ರೈಟ್ ಹ್ಯಾಂಡ್ ಮುಳ್ಳು ತೆಗಿಯೋಕ್ಕೆ ಅಸಾಧ್ಯ. ಸೊ ಅದೇನೋ ಇರ್ನಾರ್ದೇರೋ ಇರುವೆ ಬಿಟ್ಕೊಂಡಂಗೆ ಹೋಗಿ ಹೋಗಿ ಚುಚ್ಚಿ ಚುಚ್ಚಿ ಒಳಗಡೆಗೆ ಜಾಸ್ತಿ ಚುಚ್ಬಿಟ್ಟೆ. ಸತೀಶು ಕೂಡ ಬೈತಾಯಿದ್ರು. ಅಷ್ಟರಲ್ಲಿ ನಾವೆಲ್ಲೋಗ್ಬೇಕಾಗಿತ್ತು ಡೆಸ್ಟಿನೇಷನ್ ಅಲ್ಲಿಗೆ ಬಂದ್ವಿ. ತುಂಬ ಸೆಕೆ ಸೆಕೆ, ಸೊ ಹಾಗಾಗಿ ಸ್ವಲ್ಪ ಮಸಾಲೆ ಮಜ್ಜಿಗೆ ಆ ಥರದ್ದೆಲ್ಲ ಕುಡ್ಕೊಂಡು ನಾವೆಲ್ಲಿ ಬಂದಿದ್ದೀವಿ ಏನು ಎತ್ತ, ಎಸ್ ನಮ್ಮದು ಒಂದು ಪ್ರಾಪರ್ಟಿ ಪರ್ಚೇಸ್ ಇತ್ತು, ಅದು ತೊಗೊಂಡಿದ್ವಿ. ಅದ್ರದ್ದು ರಿಜಿಸ್ಟ್ರೇಷನ್ ಇತ್ತು ಇವತ್ತು, ಹಾಗಾಗಿ ಬಂದಿರೋಂಥದ್ದು. ಇವಳು ನೋಡಿ, ಇವಳು ಕಪಿ ಚೇಷ್ಟೆ ಇವಳ್ದು. ನಾ ಮಜ್ಜಿಗೆ ಕುಡಿತಾ ಇದ್ದೆ, ಮಮ್ಮಿ ಪೇಡ ತಿನ್ನು, ಸ್ವಲ್ಪ ತಿನ್ನು ಮಮ್ಮಿ, ಹೇಗಿದೆ ಟೇಸ್ಟ್ ಹೇಳು ಮಮ್ಮಿ ಅಂತ ಇವಳ್ದು ಒಂದು ದೊಡ್ಡ ಟಾರ್ಚರ್ ನನಗೆ. ಸೊ ಪ್ರತಿ ಸತಿ ನಾನು ಹೇಳ್ತಾ ಇದ್ದೀನಿ, ನಾನು ಒಂದು ಬಿಗ್ ಪ್ರಾಜೆಕ್ಟ್ ಬಿಗ್ ಪ್ರಾಜೆಕ್ಟ್ ಅಂತ. ಸೊ ಬಿಗ್ ಪ್ರಾಜೆಕ್ಟ್ ಅಂದಮೇಲೆ ಅಮೌಂಟು ಕೂಡ ಬಿಗ್ಗಾಗೇ ಇರುತ್ತೆ. ಸೊ ಫೈನಲಿ ಬಂದ್ವಿ ವಿಜಯನಗರ ರಿಜಿಸ್ಟ್ರೇಷನ್ ಆಫೀಸ್ಗೆ. ನಿಜಕ್ಕೂ ನನ್ನ ಕೈಯೆಲ್ಲ ಶಿವರಿಂಗ್ ಆಗ್ತಿತ್ತು ಗೊತ್ತಾ, ಕೈಯೆಲ್ಲ ನಡ್ಕ ನಡ್ಕ ಥರ ಅನ್ನಿಸ್ತಾ ಇತ್ತು. ಯಾಕಂತ ಗೊತ್ತಿಲ್ಲ. ನಾನೇನಿದು ಫಸ್ಟ್ ಟೈಮ್ ಮಾಡಿಸ್ಕೊತಾ ಇಲ್ಲ. ಸುಮಾರು ಈಗ ನಾವಿರೋ ಮನೇನೂ ಸ್ವಂತ ಮನೆಯೇ. ನಾವು ಮುಂಚೆ ಇದ್ದಿದ್ದು, ನಾನು ಮುಂಚೆ ಹೇಳಿದ್ದೆ ನಾವು ಹಳೆ ಮನೇಲಿ ಇದ್ವಿ ಅಂತ, ಆ ಮನೇನೂ ನಮ್ಮದು ಸ್ವಂತ ಮನೆಯೇ. ಆದರೆ ಅವಾಗೆಲ್ಲ ಆಗದೆ ಇರೋ ಶಿವರಿಂಗ್, ಅವಾಗೆಲ್ಲ ಇಲ್ಲದೆ ಇರೋ ಕೈ ನಡ್ಕ ಈಗ ಈ ಇದರಲ್ಲಿ ಎಸ್ಪೆಷಲಿ ಇವಾಗ ಏನಕ್ಕೆ ಅಂತ ನಂಗೆ ನಿಜಕ್ಕೂ ಗೊತ್ತಾಗಲಿಲ್ಲ. ಆದರೂ ಮೈ ಗಾಡ್ ಗ್ರೇಸ್ ಎಲ್ಲ ಒಳ್ಳೆ ರೀತಿಯ ಆಯಿತು. ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೆ ಇರಲಿ, ಆರೈಸಿ ಆಶಿಸಿ. ಇನ್ನೂ <laughs> ತುಂಬ ದೊಡ್ಡ ಕನಸೆ ಕಟ್ಬಿಟ್ಟಿದ್ದೀವಿ, ನಾನು ಆಗಿರ್ಬೋದು, ಸತೀಶ್ ಆಗಿರ್ಬೋದು. ಅದಕ್ಕೋಸ್ಕರ ತುಂಬ ಶ್ರಮ ಪಡ್ತಾಯಿದ್ದೀವಿ ಇಬ್ಬರೂ. ಹಾಡ್ಕೊಳ್ಳೋರ ಮುಂದೆ ಕೈ ಚೆಲ್ಲಿ ಕೂರಬಾರ್ದು, ಕೈ ಜಾರಿ ಬೀಳಬಾರ್ದು, ಏನೋ ಒಂದು ಹಠಾಚಲದಲ್ಲಿ ಸಾಧಿಸಬೇಕು ಅಂತ ತುಂಬ ತುಂಬಾ ನನ್ನ ಫ್ಯಾಮಿಲಿ ಮೆಂಬರ್ಸ್ ಆಗಿರ್ಬೋದು, ನನ್ನ ರಿಲೇಟಿವ್ಸ್ ಆಗಿರ್ಬೋದು, ಅಕ್ಕಪಕ್ಕ ಜನಗಳಾಗಿರ್ಬೋದು, ಎಲ್ಲರ ಮುಂದೆ ತಲೆ ಎತ್ತಿ ಗತ್ತಲ್ಲಿ ನಡಿಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರ ಇಷ್ಟು ಕನಸು ಕಟ್ಟಿ ಇಷ್ಟು ದೊಡ್ಡ ಇನ್ವೆಸ್ಟ್ ಮಾಡಿ ಇಷ್ಟೆಲ್ಲ ಪರದಾಡ್ತಾ ಇದ್ದೀವಿ. ಸೊ ನಿಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹೀಗೇ ಇರಲಿ ಅಂತ ಕೇಳ್ಕೊತೀನಿ ಈ ನಿಮ್ಮ ಮನೆ ಮಗಳು ಪುಟ್ಟ ಹುಡುಗಿ ಶ್ವೇತಾ ಮೇಲೆ ಅಂತ ಹೇಳ್ತಾ, ಫೈನಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಮಧ್ಯಾಹ್ನ ಹಾಗೇ ಹೋಯ್ತು, 2:30. ಇನ್ನೂ ಕೆಲಸ ಸ್ವಲ್ಪ ಬ್ಯಾಲೆನ್ಸ್ ಇತ್ತು. ಅಷ್ಟರಲ್ಲಿ ಊಟ ಟೈಮ್ ಅಲ್ವಾ. ನಮ್ಮ ಜೊತೆ ಸತೀಶ್ ಫ್ರೆಂಡ್ಸ್ ಎಲ್ಲ ಇದ್ದರು, ಇಬ್ಬರು ಮೂರು ಜನ. ಅವ್ರನ್ನೂ ಕರ್ಕೊಂಡು ನಿಯರ್ ಬೈ ಅಲ್ಲೇ ಫುಡ್ ಕೋರ್ಟ್ ವಿಜಯನಗರದ ಹತ್ರ ಇರುವಂಥ ಹೋಟೆಲ್ಗೆ ಬಂದ್ವಿ. ಸೊ ಊಟ ಮಾಡ್ಕೊಂಡು ಹೋಗೋಣ, ಇನ್ನೂ ಲೇಟ್ ಆಗುತ್ತೆ ಅಂತ ಹೇಳಿ. ಸೊ ಚಾರು ನೋಡಿ, ಅವಳು ನಾವೆಲ್ಲ ಪೂರಿ ಊಟ ಆರ್ಡ್ರ್ ಮಾಡಿದ್ವಿ, ಚಪಾತಿ ಊಟ ಇಲ್ಲ ಅಂತಂದರು. ಹಾಗಾಗಿ ಅವಳು ಮೊಸರನ್ನ ತಿನ್ನು, ತುಂಬ ಸೆಕೆ ಅಲ್ವಾ ಅಂತ ಹೇಳಿ ಅವಳಿಗೆ ಮೊಸರನ್ನ ಕೂಡ ಆರ್ಡ್ರ್ ಮಾಡಿ ಕೊಟ್ಟು ನಾವೆಲ್ಲ ಊಟಕ್ಕೋಸ್ಕರ ವೆಯ್ಟ್ ಮಾಡ್ತಾಯಿದ್ವಿ. ಸತೀಶ್ ಫ್ರೆಂಡ್ಸ್ ಎಲ್ಲ ರೇಗಿಸ್ತಾಯಿದ್ರು, ನಾನ್ ವೆಜ್ ಊಟ ಕೊಡಿಸಿ ಸತೀಶ್ ಅಣ್ಣ ಅಂತ. ಸೊ ಮಂಡೇ ಆಗಿರೋದ್ರಿಂದ ನಾಳೆ ಏನಾದರೂ ಪಾರ್ಟಿ ಕೊಡಿಸ್ತೀನಿ, ಇವತ್ತು ವೆಜ್ ಊಟ ಮಾಡಿ ಅಂತ ಹೇಳಿ. ಮೊಸರನ್ನ ತುಂಬ ಚೆನ್ನಾಗಿತ್ತು. ಬಂದ ತಕ್ಷಣ ನಾವು ಎಲ್ಲ ಟೇಸ್ಟ್ ನೋಡಿದ್ವಿ. ಸಬ್ಬಸಿಗೆ ಸೊಪ್ಪು, ದ್ರಾಕ್ಷಿ, ಗೋಡಂಬಿ ಮತ್ತು ಪೊಮೊಗ್ರೆನೇಟ್ ಎಲ್ಲ ಹಾಕಿ ಮಾಡಿದರು ಮೊಸರನ್ನ. ರೇಟು ಕೂಡ ಹಾಗೆ ಇತ್ತು, 120, ಒನ್ ಬೌಲ್ ಮೊಸರನ್ನ 120. ಹೋಗಾಡ್ ಏನೂ ಮಾಡೋಕ್ಕಾಗಲ್ಲ. ತುಂಬ ಇಷ್ಟಪಟ್ಟು ತಿಂದಳು ಅವಳು, ಯಾಕಂದರೆ ತಣ್ಣಗಿತ್ತು ಮೊಸರು, ಫ್ರಿಜ್ಜಲ್ಲಿತ್ತು ಅನಿಸುತ್ತೆ. ಸೊ ನಮಗೂ ಕೂಡ ಫೈನಲಿ ಊಟ ಬಂತು, ಪೂರಿ ಊಟ. ನಾವು ಕೂಡ ಊಟ ಮಾಡಿ ಬಿಲ್ಲೆಲ್ಲ ಪೇ ಮಾಡಿ ಮತ್ತೆ ನಾವು ರಿಜಿಸ್ಟರ್ ಆಫೀಸ್ಗೆ ಹೋಗಬೇಕಾಗಿತ್ತು. ಅಲ್ಲೂ ಕೂಡ ಕಾಯ್ತಾಯಿದ್ರು ಸತೀಶ್ ಫ್ರೆಂಡ್ಸ್ ಎಲ್ಲ. ಸೊ ಹಾಗಾಗಿ ಬೇಗ ಬೇಗ ಎಲ್ಲ ಊಟ ಎಲ್ಲ ಮುಗಿಸಿ, ಓಕೆ ಓಕೆ ಊಟ, ಯಾಕಂದರೆ ನಾವು ಡೈಲಿ ನಮ್ಮ ಕೇಟ್ರಿಂಗಲ್ಲಿ ನಾವು ನೋಡ್ತಾ ಇರ್ತೀವಿ, ನಮಗೆ ಈ ಥರದ್ದೆಲ್ಲ ಏನು ಸ್ಪೆಷಲ್ ಅನ್ಸೋದಿಲ್ಲ. ಸೊ ಊಟ ಎಲ್ಲ ಮುಗಿಸಿ ಆ ಹೋಟೆಲಲ್ಲೇ ಬೇಬಿ ಶವರ್ ಫಂಕ್ಷನ್ ಕೂಡ ನಡೀತಾ ಇತ್ತು ಸೀಮಂತ. ಅದರದ್ದು ಒಂದು ಫೋಟೋ ಕ್ಲಿಪ್ಪಿಂಗ್ ತಗೋತಾ ಇದ್ದೆ ನಾನು, ಯಾಕಂದರೆ ಇದನ್ನೆಲ್ಲ ನೋಡಿದಾಗ ನನ್ನ ಸೀಮಂತ ನೆನಪನ್ಬಿಡುತ್ತೆ ನನಗೆ. ಸೊ ನಾನು ಈ ಥರ ಎಲ್ಲ ಮಾಡ್ಕೊಂಡಿಲ್ಲ ಸೀಮಂತ ಎಲ್ಲ, ಯಾಕಂದರೆ ಆಗ ನನ್ನ ಅತ್ತೆ ಪೇಷಂಟ್, ಅವರು ನೋಡ್ಕೊಳ್ಳೋಕ್ಕೆ ನಂಗೆ ಟೈಮ್ ಸಾಕಾಗ್ತಾ ಇರಲಿಲ್ಲ. ಪ್ರತಿ ವೀಡಿಯೋದಲ್ಲೂ ಹೇಳ್ತಾ ಇದ್ದೆ, ಅವ್ರು ನನ್ನ ಫ್ರೆಂಡ್ಸ್ ನನ್ನ ಅರ್ಥ ಮಾಡ್ಕೊಂಡಿರೋ ನನ್ನ ಅಕ್ಕ ತಂಗಿರೆಲ್ಲ ಹೇಳ್ತಾ ಇರ್ತಾರೆ, ಸಿಸ್ಸ ನೀವು ತಪ್ಪು ಮಾಡಿದ್ರಿ, ನಿಮ್ಮ ಅತ್ತೆ ಇದ್ದಾಗ ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕಾಗಿತ್ತು, ಆಡ್ಕೊಳ್ಳೋರೆಲ್ಲ ಬಾಯಿ ಮುಚ್ಕೋತಿದ್ರು ಅಂತ. ಆ ಥರ ಸಿಂಪತಿ ಕಾರ್ಡ್ ಪ್ಲೇ ಮಾಡೋಕ್ಕೆ ನಂಗೆ ಆಗ ಇಷ್ಟ ಇರಲಿಲ್ಲ. ಆದರೆ ಈಗ ಅನಿಸುತ್ತೆ ಹೌದು ನಾ ಮಾಡಬೇಕಿತ್ತು ಅಂತ. ಫೈನಲಿ ಅಲ್ಲೆಲ್ಲ ಮುಗಿಸ್ಕೊಂಡು ಮತ್ತೆ ಅದೇ ಆಫೀಸ್ಗೆಲ್ಲ ಬಂದ್ವಿ. ಸತೀಶು ನನ್ನ ಹೆಸ್ರಿಗೆ ಮಾಡಿಸಿದ್ದಾರೆ ಪ್ರಾಪರ್ಟಿನ, ಬೇಡ ಅಂದರು ಕೇಳಲಿಲ್ಲ. ಸೊ ಫೈನಲಿ ಒಂದು ಖುಷಿಯಿಂದ, ಒಂದು ಸಮಾಧಾನ ಮನೋಭಾವದಿಂದ ನೋಡ್ತಾ 4:30 4:45 ಆಗೇ ಹೋಯ್ತು. ವಿಕ್ಕಿ ಕೂಡ ಮನೆಗೆ ಬಂದಿದ್ದ, ಬಂದು ಕಾಲ್ ಮಾಡ್ತಿದ್ದ, ಮಮ್ಮಿ ಎಲ್ಲಿದ್ದೀರಾ, ಮಮ್ಮಿ ಎಲ್ಲಿದ್ದೀರಾ ಅಂತ ಹೇಳಿ. ಸೊ ಫೈನಲಿ ಹೊರಟ್ವಿ ಅಲ್ಲಿಂದ. ಮತ್ತೆ ಇನ್ನೂ ಒಂದು ಆಫೀಸ್ಗೆ ಹೋಗ್ಬೇಕಾಗಿತ್ತು, ಇನ್ನೂ ಸ್ವಲ್ಪ ಚೂರು ನಂದು ಫೋಟೋಸ್ ಏನೇನೋ ಇತ್ತು. ನನಗಂತೂ ಸಂತೋಷಕ್ಕೆ ಕಣ್ಣೀರೆಲ್ಲ ಬರ್ತಾಯಿದೆ. ಸತೀಶ್ ರೇಗ್ತಾಯಿದ್ರು. ಅಷ್ಟರಲ್ಲಿ ಮಹೇಶ್ ಅಂತ ಅಂದ್ಬಿಟ್ಟು ಸಬ್ ರಿಜಿಸ್ಟರ್ ಆಫೀಸಲ್ಲಿ ವರ್ಕ್ ಮಾಡ್ತಾರೆ, ನಮಗೋಸ್ಕರ ಗೋಡಂಬಿ ಬರ್ಫಿ ಕೂಡ ತಂದಿದ್ರು. ಕಂಗ್ರ್ಯಾಟ್ಸ್ ಸತೀಶಣ್ಣ, ಶ್ವೇತಾಕ ಅಂತ ಹೇಳಿ ಗೋಡಂಬಿ ಬರ್ಫಿ ಕೂಡ ಕೊಟ್ಟರು. ಹೋಗಿದ ತಕ್ಷಣ ನಿಜಕ್ಕೂ ತುಂಬ ಖುಷಿ ಆಯಿತು. ನಮ್ಮವರೇ ನಮಗಾಗಲ್ಲ ಒನ್ ಒನ್ ಟೈಮ್, ನಿಜಕ್ಕೂ ನಮ್ಮ ರಿಲೇಟಿವ್ಸೇ ನಮಗಾಗಲ್ಲ. ಅಂಥದ್ರಲ್ಲಿ ಗುರುತು ಪರಿಚಯ ಇಲ್ಲದೆ ಇದ್ದವರು ಈ ಥರ ಎಲ್ಲ ನಮಗೆ ಹೆಲ್ಪ್ ಮಾಡಿ ನಮಗೆ ಕಂಗ್ರ್ಯಾಟ್ಸ್ ಹೇಳಿ ಈ ಥರ ಒಂದು ಸ್ವೀಟ್ ಕೊಟ್ಟಾಗ ಅದಕ್ಕೆ ಆಗೋ ಖುಷಿಗೆ ಪಾರನೇ ಇರಲ್ಲ. ಏನಂತೀರಾ ಹೇಳಿ? ನನಗಂತೂ ರೆಕ್ಕೆ ಬಂದಿರಲಿಲ್ಲ, ಆಕಾಶದಲ್ಲಿ ತೇಲಾಡ್ತಾ ಇದ್ದೀನೇನೋ ಅನ್ನಿಸ್ತಿತ್ತು. ಯಾಕಂದರೆ ಇಷ್ಟು ಕಷ್ಟಪಟ್ಟಿರೋದಕ್ಕೆ ಇವತ್ತು ಒಂದು ಸಾರ್ಥಕ ಮನೋಭಾವ ಸಿಕ್ಕಿದೆಯಲ್ವಾ ಅಂತ. ಸೊ ನೋಡಿ ನಂದು ಹಳೆ ಫೋಟೋಸು, ನಾನು ಎಷ್ಟು ದಪ್ಪ ಇದ್ದೆ, ಇವಾಗ ಹೆಂಗಿದ್ದೀನಿ ಅಂತ. ಇಷ್ಟೆಲ್ಲ ಬಿಗ್ ಅಮೌಂಟ್ ನಾವು ಇಟ್ಕೊಂಡಿದ್ವಾ ಅಂತ ನಿಮಗೆ ಡೌಟ್ ಬರ್ಬೋದು.
ಲೋನ್ ಮಾಡಿದ್ದೀವಿ, ಲೋನ್ ಇನ್ನೂ ತೀರಿಲ್ಲ, ಅದು ಒಂದು ಬೇಜಾರು. ಫೈನಲಿ ಒರ್ಜಿನಲ್ ಪೇಪರ್ಸ್ ನಮಗೆ ಕೊಟ್ಟಿಲ್ಲ, ಜೆರಾಕ್ಸ್ ಪೇಪರ್ಸ್ ಕೊಟ್ಟಿದ್ದಾರೆ. ಬ್ಯಾಂಕವ್ರು ಇಟ್ಕೊಂಡಿದ್ದಾರೆ ಒರ್ಜಿನಲ್ ಪೇಪರ್ಸ್. ಇಷ್ಟೆಲ್ಲ ದುಡ್ಡು ಕಟ್ಟಿದ್ರೂ ಕೂಡ ಬ್ಯಾಂಕವ್ರು ಒರ್ಜಿನಲ್ ಪೇಪರ್ ಇಟ್ಕೊಂಡ್ರಲ್ಲ ಅನ್ನೋ ಒಂದು ಅಸಮಾಧಾನ ಕೂಡ ಇದೆ. ಇವತ್ತೆಲ್ಲ ನಾಳೆ ಸಾಲ ತೀರ್ಸೋಣ, ಸಾಲದ ಬಗ್ಗೆ ಟೆನ್ಷನ್ ಇಲ್ಲ. ಒಟ್ನಲ್ಲಿ ಪ್ರಾಪರ್ಟಿ ನಮ್ಮದು ಅಂತ ಆಯ್ತಲ್ಲ, ಅದು ಖುಷಿ ಇದೆ. ಸೊ ನಿಮಗೆಲ್ಲ ಏನು ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. ಅವಳಂತೂ ಬರ್ಫಿನ ಬಿಡ್ತಾನೆ ಇಲ್ಲ, ತಿಂತಾನೇ ಇದ್ದಾಳೆ. ಫೈನಲಿ ಮನೆಗೆ ಬಂದ್ವಿ. ಸತೀಶ್ ಫ್ರೆಂಡ್ಸು ಕೂಡ ನಮ್ಮ ಹಿಂದೆನೇ ಬಂದರು. ಬಂದ ತಕ್ಷಣ ಒಂದು ಮಸಾಲ ಚಾಯ್ ಕೂಡ ಮಾಡಿಕೊಟ್ಟೆ ಅವ್ರಿಗೆ. ಬಂದ ತಕ್ಷಣ ಅವರು ಕೂಡ ಅಯ್ಯೋ ನಮ್ಮನ್ನೆಲ್ಲ ಯೂಟ್ಯೂಬಲ್ಲಿ ಹಾಕ್ಬೇಡ ಅಮ್ಮ ಅಂತೆಲ್ಲ ರೇಗಿಸ್ತಾ ಇದ್ರು, ಚಾರು ವೀಡಿಯೋ ಮಾಡ್ತಾ ಇರೋದಕ್ಕೆ. ಅದಕ್ಕೆ ಇಲ್ಲ ಅಂಕಲ್ ಅಂತೆಲ್ಲ ಹೇಳ್ತಾ ಇಲ್ಲ, ಯಾಕಂದರೆ ನನ್ನ ಕ್ಯಾಮ್ರಾಮ್ಯಾನ್ ಅವಳೇ ಅಲ್ವಾ. ಸೊ ಹಾಗಾಗಿ ನಾನು ಕೂಡ ಬೇಗ ಬೇಗ ಶುಂಠಿ ಏಲಕ್ಕಿ ಎಲ್ಲ ಹಾಕಿ ಅವ್ರಿಗೆ ಟೀ ಕೂಡ ಮಾಡಿ ಟೀ ಕೂಡ ಕೊಟ್ಟೆ. ಅದು ತುಂಬ ಚೆನ್ನಾಗಿದೆ ಟೀ ಅಂತ ಹೇಳಿದ್ರು. ನನಗೆ ತಲೆ ಚಕ್ಕರ್ ಹೊಡಿತಾಯಿತ್ತು ಆ ಬಿಸಿಲಿಗೂ ಅದಕ್ಕೂ, ಕುತ್ಕೊಂಡ್ರೆ ಒಂದು ನಿಮಿಷ ಸಾಕಪ್ಪ ಅನ್ನೋ ಥರ ಫೀಲ್ ಆಗ್ತಾಯಿತ್ತು ಸತೀಶ್ಗೆ ಮತ್ತು ಅವ್ರಿಗೆ. ಅವರೆಲ್ಲ ನನಗೆ ನಾನ್ ವೆಜ್ ಊಟ ಯಾವಾಗ ಹಾಕಿ ಕೊಡಿಸ್ತೀರಾ ಸತೀಶಣ್ಣ ಅಂತೆಲ್ಲ ರೇಗಿಸ್ತಾಯಿದ್ರು. ಕೊಡಿಸ್ತೀನಿ ಕೊಡಿಸ್ತೀನಿ, ಶೀಘ್ರದಲ್ಲೇ ಕೊಡಿಸ್ತೀನಿ, ಪಾರ್ಟಿ ಕೊಡಿಸ್ತೀನಿ ಅಂತೆಲ್ಲ ಹೇಳ್ಕೊಂಡು ನಗಾಡ್ಕೊಂಡು. ಅಷ್ಟರಲ್ಲಿ ಸತೀಶ್ ಕೂಡ ಒಂದು ಕೊಟೇಶನ್ ಬರಿಬೇಕಾಯಿತು ಯಾವುದೋ ಆರ್ಡ್ರಿಗೆ. ಸಂಜೆ ನೋಡ್ತಾ ಹಾಗೇ ಹೋಯ್ತು. ನಾನು ಕೈಕಾಲು ಮುಖ ತೊಳೆದು ಫ್ರೆಶ್ ಅಪ್ ಆಗಿ ಮನೆ ಕಸ ಎಲ್ಲ ಗುಡಿಸ್ಕೊಂಡು ಪೇಪರ್ಸ್ ಎಲ್ಲ ದೇವ್ರ ಮನೇಲಿ ಇಟ್ಟು ಪೂಜೆ ಮಾಡಿದೆ. ಇವತ್ತು ನಮ್ಮ ದೇವ್ರ ವಾರ ಸೋಮವಾರ. ಸೋಮವಾರ ದಿನ ಲಕ್ಷ್ಮಿ ಬಂದಂಗೆ ಬಂದಿದೆ ನಮ್ಮ ಮನೆಗೆ ಅಂತ ಹೇಳಿ ನಮ್ಮದು ಬುಧವಾರ ಮಾಡ್ಕೊಳ್ಳೋ ಪ್ಲ್ಯಾನ್ ಇತ್ತು.
Hi hello family, time ಎಷ್ಟು ಗೊತ್ತಾ?
But okay.
7 ಗಂಟೆ. ಇವಾಗ ಕುತ್ಕೊಂಡಿದ್ದೀನಿ. ಈಗ ಆ್ಯಕ್ಚುಲಿ ಇನ್ನೂ ಫ್ರೀ ಆಗಿಲ್ಲ, ನನ್ನ ಕೆಲಸ ಇನ್ನೂ ಮುಗ್ದಿಲ್ಲ. ಸೊ ಅವಳಿಗೆ ಲಾಸ್ಟ್ ಮ್ಯಾಥ್ಸ್ ಎಕ್ಸಾಮ್ ಇದೆ, ಬರೆಸ್ತಾ ಕುತ್ಕೊಂಡಿದ್ದೀನಿ. ಸುಮ್ಮನೆ ಖಾಲಿ ಅಂತೂ ಕೂತಿಲ್ಲ. ಬೆಳಗ್ಗೆಯಿಂದ ಸುತ್ತಿ ಸುತ್ತು ಹೆಡ್ಡೇಕ್ ಕೂಡ ಸ್ಟಾರ್ಟ್ ಆಗಿದೆ. ಪಕ್ಕದಲ್ಲೇ ಅಮೃತಾಂಜನ್ ಕೂಡ ಹಚ್ಕೊಂಡು ಸಂಜೆ ಪೂಜೆ ಎಲ್ಲ ಆಯಿತು ಮನೇಲಿ. ಸ್ಟ್ರಾಂಗಾಗಿ ಒಂದು ಕಪ್ ಕಾಫಿ ಮಾಡ್ಕೊಂಡು ಕುಡಿದು ಸಂಜೆ ಎಲ್ಲ ದೇವರಿಗೆ ಪೂಜೆ ಮಾಡಿ ಏನೋ ಒಂಥರ ಸಮಾಧಾನ ನೆಮ್ಮದಿಯಾಗಿ ಕುತ್ಕೊಂಡಿದ್ದೀನಿ. ನೋಡಿ, ಪೇಪರೆಲ್ಲ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಿ ಕುತ್ಕೊಂಡಿರೋಂಥದ್ದು. ಸೊ ಏನು ಹೇಳಬೇಕು ನಿಜಕ್ಕೂ ನಂಗೆ ಗೊತ್ತಾಗ್ತಾಯಿಲ್ಲ. ತುಂಬ ಎಮೋಷ್ನಲ್ ಡೇ, ತುಂಬ ಫೀಲ್ ಆಗ್ತಾಯಿದೆ ಮನಸ್ಸಿಗೆ. ಆಗೋದೆಲ್ಲ ಒಳ್ಳೆಯದಕ್ಕೆ ಅಂದ್ಕೊಂಡು ಹೊಸ್ಲಿಗೆಲ್ಲ ದೀಪ ಹಚ್ಚಿಟ್ಟು ಕಾಣಿಸ್ತಾ ಇದೆ ನನ್ನ ಬ್ಯಾಕ್ಗ್ರೌಂಡ್. ಸೊ ಕುತ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಎಷ್ಟು ಸುತ್ತಿದ್ದೀನಿ, ಎಷ್ಟು ಓಡಾಡಿದ್ದೀನಿ ನಿಮಗೂ ಗೊತ್ತು, ನೀವು ಎಲ್ಲ ನೋಡಿದ್ದೀರಾ. ಸೊ ಏನು ಅನ್ನಿಸ್ತು ಕಮೆಂಟಲ್ಲಿ ಹೇಳಿ. ಮಾತಾಡೋಕ್ಕೋದ್ರೆ ತುಂಬ ಫೀಲ್ ಆಗಿಬಿಟ್ಟು ಕಣ್ಣೀರು ಬಂದ್ಬಿಡುತ್ತೆ. ನಾನು ಅಳಕ್ಕೋದ್ರೆ ನೀವು ಯಾರೂ ನನ್ನ ಅಳು ನೋಡೋಕ್ಕೆ ಇಷ್ಟ ಇಲ್ಲ. ಸೊ Hopefully feeling blessed, happy. Let me finger cross, ಎಲ್ಲ ಒಳ್ಳೆಯದಾಗುತ್ತೆ, ಇನ್ನು ಮುಂದಕ್ಕೂ ಒಳ್ಳೆಯದಾಗುತ್ತೆ ಅಂತ. Thank you. ಹೀಗೆ ನೋಡ್ತಾ ಇರಿ.
ಸ್ವಲ್ಪ ಅಂಗಡಿಗೆ ಹೋಗಬೇಕಾಗಿತ್ತು, ಹೋಗ್ತಾ ಇದ್ದೆ. ನನ್ನ ಸಬ್ಸ್ಕ್ರೈಬರ್ ಕೂಡ ಸಿಕ್ಕಿದ್ರು, ಗುರ್ತು ಹಿಡಿದು ಶ್ವೇತಾ ಸತೀಶ್ ಅಲ್ವಾ ಅಂತ ಹೇಳಿ ಅವರು ಅವ್ರ ಮಗಳು ಇಬ್ಬರು ಕೂಡ ಮಾತಾಡಿಸಿದ್ದು. ನನಗೆ ತುಂಬಾ ಖುಷಿ ಆಯಿತು. ಲವ್ you so much. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ರೆಕಗ್ನೈಸ್ ಮಾಡಿ ಮಾತಾಡಿಸ್ತೀರಾ. Thank you, thank you.
ಹೇಳಿ. All the best Shweta, ಚೆನ್ನಾಗಿ ಮಾಡಿ, ವಿಡಿಯೋ ಚೆನ್ನಾಗಿ ಮಾಡ್ತಾ ಇದ್ದೀರಾ. ಅವ್ರ ಬಗ್ಗೆ ಯಾರು ನೆಗೆಟಿವ್ ಆಗಿ ಕಾಮೆಂಟ್ ಮಾಡಬೇಡಿ, ಚೆನ್ನಾಗಿ ಮಾಡ್ತಾರೆ, ಕಷ್ಟಪಡ್ತಾ ಇದ್ದಾರೆ, ಪ್ರೋತ್ಸಾಹಿಸಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಎಲ್ಲರೂ ಚೆನ್ನಾಗಿ.
Thank you so much. Love you, bye. ಇಷ್ಟೆಲ್ಲ ಖುಷಿ ನಡುವೆ ಒಂದು ಬೇಜಾರು ಸಂಗತಿ ಅಂದರೆ, ನಾನು ಪಿನ್ ತೊಗೊಂಡು ಪಿನ್ ತೊಗೊಂಡು ಕೈನ ಗಾಯ ಮಾಡ್ಕೊಂಡಿದ್ದೆ. ತುಂಬ ರಾತ್ರಿ ಆಗ್ತಿದ್ದಾಗೆ ನೋವು ತುಂಬ ವಿಪರೀತ ಆಗೋಯ್ತು ನನಗೆ. ಜ್ವರ ಜ್ವರ ಥರ ಫೀಲ್ ಆಗ್ತಾಯಿತ್ತು. ನೋಡೋಕೆ ಇಷ್ಟು ಸಣ್ಣ ದಪ್ಪ ಇದ್ದೀನಿ, ಒಂದು ಸಣ್ಣ ನೋವು ತಡ್ಕೊಳಕ್ಕಾಗಲ್ವಲ್ಲ ಅಂತ ಸತೀಶು ನಿಯರ್ ಬೈ ನಮ್ಮ ಮನೆ ಹತ್ರ ಇರೋವಂಥ ಹಾಸ್ಪಿಟ್ಲಿಗೆ ಕರ್ಕೊಂಡೋದ್ರು. ನಮ್ಮ ಜೊತೆ ತರಕಾರಿ ಆಂಟಿ ಕೂಡ ಬಂದರು. ಏನು ಮಾಡ್ಕೊಂಡೆ ಶ್ವೇತಾ ಅಂತ ಅಂದ್ಕೊಂಡು, ನೋಡೋಕೆ ಮಾತ್ರ ನೀನು ರಫ್ ಆ್ಯಂಡ್ ಟಫ್ ಅನ್ನಿಸ್ತೀಯ, ಬಟ್ ನೀನಂತೂ ಮಗುಗಿಂತ ತುಂಬ ಸಾಫ್ಟ್ ಅಂತ ಹೇಳಿ. ಅದು ಫುಲ್ಲು ಕಂಡಾಗೆ ಚುಚ್ಕೊಂಡ್ಬಿಟ್ಟಿದೆ, ಅದಂತೂ ತುಂಬ ಪೇಯ್ನ್ ಕೊಡ್ತಾಯಿದೆ. ಅವರು ಬೇಡಮ್ಮ, ಇದನ್ನೆಲ್ಲ ಉಗ್ರೆಲ್ಲ ತೆಗಿಬೇಕಾಗತ್ತೆ, ಇಂಜೆಕ್ಷನ್ ಕೊಡ್ತೀನಿ, ಮಾತ್ರೆ ಕೊಡ್ತೀನಿ, ಅದು ಕ್ಯೂ ಥರ ಆದಮೇಲೆ ನೀನೇ ಈಚೆ ಬರುತ್ತೆ ತೆಕ್ಕೋ ಅಂತ ಹೇಳಿ ಇಂಜೆಕ್ಷನ್ ಮಾಡಿ ಮಾತ್ರೆ ಕೊಟ್ಟು ಕಳಿಸಿದ್ರು. ನನಗಂತೂ ತುಂಬಾ ನೋವು ಸ್ಟಾರ್ಟ್ ಆಗೋಯ್ತು, ಊಟ ಮಾಡೋಕ್ಕೂ ನನ್ನ ಕೈಲಿ ಆಗ್ತಾ ಇರಲಿಲ್ಲ. ಆನ್ the way ಬರುವಾಗ ಸತೀಶ್ ಕೂಡ ಇಡ್ಲಿ ಕಟ್ಟಿಸ್ಕೊಂಬಂದಿದ್ರು. ಸೊ ಬೆಳಿಗ್ಗೆದೇ ದೋಸೆ ಎಲ್ಲ ಇತ್ತು, ಮಕ್ಕಳೆಲ್ಲ ತಂದಿದ್ರು, ತಿಂದಿದ್ರು. ನನಗೆ ಎರಡು ಇಡ್ಲಿ, ಬಿಸಿ ಇಡ್ಲಿ ತಿಂದ್ಬಿಟ್ಟು ಮಾತ್ರೆ ತಿನ್ನು ಅಂತ ಹೇಳಿ ನನ್ನ ಮಗಳೇ ತಿನ್ನಿಸ್ತಾ ಇದ್ದಾಳೆ, ರೈಟ್ ಹ್ಯಾಂಡ್ ಆಗಿರೋದ್ರಿಂದ. ಸೊ ಇದಾಗಿತ್ತು ಕಂಪ್ಲೀಟ್ ಇವತ್ತಿನ ಫುಲ್ ವಿಡಿಯೋ. I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ. Thank you for watching, keep supporting me. ಏನಾದರೂ ಬೇಜಾರಾಗಿದ್ದರೆ ನಾನು ಹೇಳಬೇಕಿದ್ದಿದ್ದೆಲ್ಲ ಹೇಳಿದ್ದೀನಿ. So keep supporting me. Tata, bye bye, see you, love you ಜಾಸ್ತಿ. ಪ್ಲೀಸ್ ನಾನು ಕೇಳ್ಕೊಳ್ಳೋದು, ನಿಮ್ಮನೆ ಹುಡುಗಿರಿ ನಾನು, ನಿಮ್ಮನೆ ಮಗಳು ಅಂದ್ಕೊಂಡು ಸಪೋರ್ಟ್ ಮಾಡಿ. ಒಂಚೂರು ಏನೋ ಒಂದು ಬೆಳೆಯೋಕ್ಕೆ ಟ್ರೈ ಮಾಡ್ತಾಯಿದ್ದೀನಿ, ದಯವಿಟ್ಟು ಸಪೋರ್ಟ್ ಮಾಡಿ. ಯಾರಿಗೂ ಏನು ನಾನು ಏಟ್ ಇಟ್ಕೋಬೇಡಿ, ಯಾರಿಗೂ ಏನು ಬೇಕು ಅಂತ ಹೇಳಲ್ಲ. ಅಟ್ ಎ ಟೈಮ್ ಹೇಳಬೇಕು ಅನ್ಸಿದ್ನ ಹೇಳಿರ್ತೀನಿ. ಹೀಗೆ ಸಪೋರ್ಟ್ ಮಾಡಿ, ವ್ಯೂಸ್ ಕೊಡಿ ಅಷ್ಟೇ ಕೇಳ್ಕೊಳ್ಳೋದು. ಲವ್ you ಜಾಸ್ತಿ. ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾಯಿರಿ. ಯಾವ ಥರ ವೀಡಿಯೋ ಬೇಕು ಕಮೆಂಟಲ್ಲಿ ಹೇಳಿ ಅಂತ ಹೇಳ್ತಾ, thank you, love you ಮಗಳೇ. Tata, bye bye, see you, love you ಜಾಸ್ತಿ.